ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನಾಡೋಜ ಡಾಕ್ಟರ್ ಶಾಂತರಸ ಹೆಂಬಾಳರ ಜನ್ಮ ಶತಮಾನೋತ್ಸವ ಆಚರಣೆ. ಇಂದು ರಾಯಚೂರಿನ ಕನ್ನಡ ಭವನದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಹಾಗೂ ರಾಯಚೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ನಾಡೋಜ ಡಾಕ್ಟರ್ ಶಾಂತರಸ ಅಂಗವಾಗಿ ನಡೆದ ಗಜಲ್ ಕಾವ್ಯ ವಾಚನದ ಅಧ್ಯಕ್ಷತೆ ಮಾತುಗಳನ್ನಾಡಿದರು.
ನೀರೊಳಗಣ ಹಬೆಯಂತೆ ಲಯವಾಗಿ ಬಿಡಬೇಕು. ನೀರೊಳಗಣ ಹಬೆಯಂತೆ ಲಯವಾಗಿ ಬಿಡಬೇಕು. ತೊರೆದ ವೈಭವದ ಭೋಗ ವಿಲಾಸದ ಸುಖವ, ತೊರೆದ ವೈಭವದ ಭೋಗ ವಿಲಾಸದ ಸುಖವ ಬೀಸುವ ಬಿರುಗಾಳಿಯಲ್ಲಿ ಲೀನವಾಗಿ ಬಿಡಬೇಕು. ಬೀಸುವ ಬಿರುಗಾಳಿಯಲ್ಲಿ ಲೀನವಾಗಿ ಬಿಡಬೇಕು. ನುಡಿದ ಮಾತು ಹಾಕಿದ ಪ್ರತಿ ಹೆಜ್ಜೆಗಳ ಬಾಧೆ, ನುಡಿದ ಮಾತು ಹಾಕಿದ ಪ್ರತಿ ಹೆಜ್ಜೆಗಳ ಬಾಧೆ ಎದೆಗೆ ತಾಕುವ ಮುನ್ನ, ಎದೆಗೆ ತಾಕುವ ಮುನ್ನ ಮೌನವಾಗಿ ಬಿಡಬೇಕು. ಎದೆಗೆ ತಾಕುವ ಮುನ್ನ ಮೌನವಾಗಿ ಬಿಡಬೇಕು. ಕಾರಣವಿಲ್ಲದೆ ಎದ್ದು ಹೋದ ಅರ್ಧರಾತ್ರಿಯ ಪಯಣ, ಕಾರಣವಿಲ್ಲದೆ ಎದ್ದು ಹೋದ ಅರ್ಧರಾತ್ರಿಯ ಪಯಣ ಕಾಲದ ಅರಿವಿನ ಕುರುಹಿಗೆ ದೀಪವಾಗಿ ಬಿಡಬೇಕು. ಕಾಲದ ಅರಿವಿನ ಕುರುಹಿಗೆ ದೀಪವಾಗಿ ಬಿಡಬೇಕು. ಎದೆಯೊಳಗೆ ಬಿಡದೆ ಸುರಿಯುವ ತಪ್ತ ಕಂಬನಿ, ಎದೆಯೊಳಗೆ ಬಿಡದೆ ಸುರಿಯುವ ತಪ್ತ ಕಂಬನಿ ಪರಿತಾಪಗಳ ಹಿಡಿದು ನಿನ್ನಡೆಗೆ ಸಾಗಿ ಬಿಡಬೇಕು. ಪರಿತಾಪಗಳ ಹಿಡಿದು ನಿನ್ನಡೆಗೆ ಸಾಗಿ ಬಿಡಬೇಕು. ಅಗಣಿತ ನಕ್ಷತ್ರಗಳಲ್ಲಿ ಕಳೆದು ಹೋದನು ಚಂದಿರ.
ಅನ್ನುವಂತಹ.